Kannadanadu, ಇದು ಕನ್ನಡಿಗರ ನಾಡಿ ಮಿಡಿತ.
ಸಂಸ್ಕೃತಿ, ವೇಷಭೂಷಣ ಒಂದೇ ಅಲ್ಲ, ಸಂಸ್ಕೃತಿ ಬಹಳ ಚೆನ್ನಾಗಿತ್ತು. ಅವ್ರ ಮದುವೆ ಹೇಗೆ ನಡೀತದೆ, ಮದುವೆ ಹೇಗೆ ನಡಿ ಹೋಗುತ್ತೆ, ಹುಡುಗಿಯನ್ನ ಕಳಿಸ್ಬೇಕಾದ್ರೆ ಏನ್ ನಡೆಯುತ್ತೆ, ಹುಡುಗಿ ಊರಿಗೆ ಹೋದ್ಮೇಲೆ ಯಾರು ಬಂದು ಕರೀತಾರೆ ಅನ್ನೋದ್ರ ಬಗ್ಗೆ ಬಹಳ ಬಹಳ ಸವಿಸ್ತಾರವಾಗಿ ತಮಗೆ ಈ ವಿಸ್ತರಣೆ ಮಾಡಿದ್ದಾರೆ. ಇಷ್ಟು ವಿಷಯಗಳು ನನಗೂ ಗೊತ್ತಿಲ್ಲ. ಬಟ್ ಇದ್ರ ಬಗ್ಗೆ ಗೊತ್ತಿದ್ದೇನೆಂದ್ರೆ, ನಮ್ಮ ಆಗಿನ ಕಾಲದಲ್ಲಿ ಮದುವೆ ಮಾಡ್ಬೇಕಾದ್ರೆ ಅದರ ಒಂದು ತಿಂಗಳ ಸಂಭ್ರಮ ನಡೀತೈತೆ ಮನೆಯಲ್ಲಿ. ಒಂದು ತಿಂಗಳ ಸಂಭ್ರಮ ಹೆಂಗ್ ನಡೀತೈತೆ ಅಂದ್ರೆ, ಆ ಹುಡುಗಿ ಮನೆಯವ್ರು ಬರೋದು, ಹುಡುಗನ ಮನೆಯವರು ಹೋಗೋದು, ಅಲ್ಲಿನ ಊಟ ಇಲ್ಲಿ ಊಟ ಎಲ್ಲ ಮಾಡ್ತಕ್ಕಂಥ ವ್ಯವಸ್ಥೆಗಳು, ಆ ಹಳದಿ ಶಾಸ್ತ್ರ ಅಂತೆ, ಮತ್ತೊಂದು ಇನ್ನೊಂದು ಚಪ್ರದ ಶಾಸ್ತ್ರ ಎಲ್ಲ ನಡೀತಾ ಇತ್ತು. ಈಗಿನ ವಿಷಯ ಏನಂದ್ರೆ, ದುಡ್ಡಿದ್ರೆ ಇವರ ಟೂ ಡೇಸ್ ಈಗ ಮ್ಯಾರೇಜ್ is finish it. ಯಾವ ಕಲ್ಚರ್ ಇಲ್ಲ, ಯಾವ್ದು ಇಲ್ಲ, ಯಾವ ಸಂಸ್ಕೃತಿ ಇಲ್ಲ, ಯಾವ್ದು ಇಲ್ಲ. ಆದರೆ ಆಗಿನ ಸಂಸ್ಕೃತಿ ಆಗಿತ್ತು. ಆದರೆ ಈಗ ಈಗಲೂ ಕೂಡ ಹಳ್ಳಿಗಳಲ್ಲಿ ಅದೇ ವಾತಾವರಣ ಇದೆ. ಸಿಟಿ ಲೈಫ್ನಲ್ಲಿ ಆ ತರ ಆಗಿರ್ತಕ್ಕಂಥ ವ್ಯವಸ್ಥೆಗಳಿವೆ. ಆದರೆ ಒಂದೇ ಒಂದೇ ಈ ಬಂಜಾರ ಸಂಸ್ಕೃತಿ ಇದೆಯಲ್ಲ, ಅವರ ವೇಷಭೂಷಣ ಒಂದೇ ಅಲ್ಲ, ಈ ಇಲ್ಲಿರ್ತಕ್ಕಂಥ ಇವರಲ್ಲಿರ್ತಕ್ಕಂಥ ಕಲೆ ಕಲೆ ಇದೆಯಲ್ಲ, ಆ ಕಲೆಗೆ ಒಂದು ಒಂದು ಡಾಕ್ಟರೇಟ್, ಒಂದು ಸೆಲ್ಯೂಟ್ ಹೊಡೆದು ಸಾಕಾಗ್ತಾ ಇಲ್ಲ. ಯಾಕಂದ್ರೆ ಈಗ ಏನಾಗ್ತಾ ಇದೆ ಅಂದ್ರೆ, ಈಗ ಬಂದಿದ್ದಾರೆ ಏನು ಬ್ಯೂಟಿ ಪಾರ್ಲರ್, ಇದು ಬೊಟಿಕ್ಸ್ ಬಟಿಕ್ಸ್ ಬಂದಿದೆ. ಈ ಬಟಿಕ್ಸ್ ಹೋಗ್ಬಿಟ್ಟು ಒಂದು ಏನು ನೀವು ಏನ್ ಹಾಕ್ತಾ ಇದ್ದೀರಿ, ಲಂಗ ಒಂದು ಚೋ ಇದು ಹೊಲಿಯೋದಕ್ಕೆ ಈಗ ನಾಲ್ಕು ಲಕ್ಷ, ಐದು ಲಕ್ಷ, ಆರು ಲಕ್ಷ ಅಂತ ಹೇಳ್ತದೆ. ಈಗ ಮದುವೆನಲ್ಲಿ ರಿಸೆಪ್ಷನ್ಗೆ ಬೇಕು, ಎಂಗೇಜ್ಮೆಂಟ್ಗೆ ಬೇಕು ಅಂತ. ಅದೇ ಅದೇ ಕಲ್ಚರ್ ಅನ್ನ ಅದಕ್ಕಿಂತ ಚೆನ್ನಾಗಿ ಮಾಡ್ತಕ್ಕಂಥ ಬಂಜಾರದ ತಾಂಡಗಳಲ್ಲಿ ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅದನ್ನ ಹಾಕೊಂಬೇಕಾದ್ರೆ ಅದು ಒಂದೊಂದು ಇದನ್ನು ಒಂದೊಂದು ಬೀಡ್ಸು, ಒಂದೊಂದು ಗ್ಲಾಸ್ ಪೀಸ್ ಅನ್ನ ಅವರು ಎಷ್ಟು ಸ್ವಚ್ಛವಾಗಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ರು ಅಂದ್ರೆ ಅದ್ರ ಬಗ್ಗೆ ನಮಗೆ ಬಹಳ ಖುಷಿ ಆಗುತ್ತೆ. ಅದನ್ನ ನೋಡ್ಬೇಕಂದ್ರೆ ನಮಗೆ ಬೇರೆ ಎಲ್ಲಿ ಸಿಕ್ಕಲ್ಲ. ಈಗ ಏನಿದೆ, ಥ್ರೆಡ್ ಬಂದಿದೆ, ಮೆಷಿನ್ ಬಂದಿದೆ, ಹೊಲಿತಾನೆ, ಅದರಲ್ಲಿ ಏನೋ ಒಂದು ಇದು ಮಾಡ್ಬಿಟ್ಟು ಅದನ್ನ ನಾಲ್ಕು ಲಕ್ಷ ಐದು ಲಕ್ಷ. ಆದ್ರೆ ಆ ಮಾಡಿರ್ತಕ್ಕಂಥ ಕೆಲಸಕ್ಕೆ, ಆ ತಾಂಡವಗಳಲ್ಲಿ ನಡೀತಂತ ಕೆಲಸಗಳ ಮಾಡ್ತಕ್ಕಂಥ ಕೆಲಸಗಳಿಗೆ ನಾವು ಅದರ ಎರಡರಷ್ಟು ಎಂಟು ಲಕ್ಷ ಕೊಟ್ಟರು ಸಾಕಾಗಲ್ಲ ಆ ವರ್ಕಿಗೆ. ಯಾಕಂದ್ರೆ ಅವರು ಸುಮಾರು ತಿಂಗಳ ಕತ್ತ.
ಪ್ರತಿಯೊಂದು ಉಪಸಂಸ್ಕೃತಿಗಳನ್ನು ಅವತ್ತಿನ ದಿವಸ ಏನು ಅನುಭವ ಮಂಟಪದಲ್ಲಿ ಏರ್ಪಡಿಸ್ತಾ ಇದ್ವಿ. ಅಲ್ಲಿ ಶ್ರಮ ಸಂಸ್ಕೃತಿಗೆ ಎಷ್ಟು ಬೆಲೆ ಇತ್ತು, ಆ ಶ್ರಮ ಸಂಸ್ಕೃತಿಯ ಭಾಗವಾಗಿ ಉಪಸಂಸ್ಕೃತಿಗಳು ವರ್ಕ್ ಮಾಡ್ತಾ ಇದ್ವು. ಇವತ್ತಿಗೂ ನಮ್ಮಲ್ಲಿ ಉಪಸಂಸ್ಕೃತಿಗಳು ಉಳ್ಕೊಂಡು ಬಂದಿದ್ದೆ ಆ ವಚನ ಸಂಸ್ಕೃತಿಯ ಒಂದು ಭಾಗವಾಗಿ. ಆ ಹಿನ್ನೆಲೆಯಲ್ಲಿ ನಾವು ಏನು ಮಾಡ್ತಾ ಇದೀವಿ ಅಂದರೆ, ಓಪನ್ ಡೋರ್ ಪಾಲಿಸಿ ಒಳಗಡೆ ಮುಕ್ತ ಆರ್ಥಿಕ ನೀತಿ ಏನು ಸಾವಿರದ ಒಂಬೈನೂರ ತೊಂಬತ್ತೊಂದು ಜೂನ್ನಿಂದ ಬಂದ ನಂತರ ಬಹಳಷ್ಟು ಪ್ರಪಂಚ ಒಂದು ಇಂಡೀಕರಣ ಆಯಿತು, ಅಂದರೆ ಭಾಳ ಹತ್ರ ಆಗುತ್ತೆ. ಭಾಳ ಹತ್ರ ಆದಂಥ ಸಂದರ್ಭದಲ್ಲಿ ಈ ಸಂಸ್ಕೃತಿಗಳು ನಾಶ ತನ್ನಷ್ಟಕ್ಕೆ ತಾನೇ ಆಗ್ತಾ ಹೋಗ್ತಾ ಇದೆ. ಆದರೆ ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು ಅಂತ ಹೇಳಿದರೆ ಯಾರು ಆ ಸಂಸ್ಕೃತಿ ವಂತರು ಇರ್ತಾರೋ ಅವರೇ ಅದನ್ನು ಬೆಳೆಸ್ಬೇಕು, ಉಳಿಸ್ಬೇಕು. ಈ ಕನ್ನಡವನ್ನು ಉಳಿಸ್ಬೇಕು ಅಂದ್ರೆ ಕನ್ನಡಿಗರು ಮಾತ್ರ ಉಳಿಸ್ಬೇಕು. ಅವನಿ ಫ್ರೆಂಚರಿಗೆ ಅಮೆರಿಕನ್ನರಿಗೆ ಏನು ಸಂಬಂಧ, ಹೌದಲ್ಲ? ಹಾಗಾಗಿ ಉಪಸಂಸ್ಕೃತಿಗಳನ್ನು ಉಳಿಸ್ಬೇಕು, ಬೆಳೆಸ್ಬೇಕು ಅಂದ್ರೆ ಅದನ್ನ ನಾವೇ ಬೆಳೆಸ್ಬೇಕು. ಹಾಗಾಗಿ ಬಹಳಷ್ಟು ಜನ ಏನು ಮಾಡ್ಕೊಳ್ತಾರೆ ಅಂದ್ರೆ ಅದನ್ನ ಒಂದು ಕೀಳಿರಿಮೆ ಅನ್ನುವಂಥ ಅರ್ಥದಲ್ಲಿ ನೋಡ್ಕೊಳ್ತಾರೆ. ಅದು ತಪ್ಪು. ಅರ್ಥ ಆಯ್ತಾ? ಆ ಹೊಸ ಅರ್ಥವಂತಿಕೆಯನ್ನ ಕಂಡುಕೊಳ್ಳುವಂಥದ್ದು. ಹಾಗಾಗಿ ಒಂದು ಕಾಲದಲ್ಲಿ ಏನು ಆದಿವಾಸಿಗಳ ಜನಾಂಗ, ಬುಡಕಟ್ಟು ಜನಾಂಗದ ರೀತಿ ವಾಸ ಮಾಡ್ತಾ ಇರ್ತಕ್ಕಂಥ ಈ ಬಂಜಾರ ಜನಾಂಗ, ಆದ್ರೆ ಇವತ್ತಿನ ದಿವಸ ನನ್ನ ಪ್ರಕಾರ, ನನ್ನ ಮೈ ನಾಲೆಜ್ ಸ್ಟಡಿ ಪ್ರಕಾರ ಬಹಳಷ್ಟು ಲಮಾಣೀಸು ಇವತ್ತು ಎಸ್ ಸಿ ಜನಾಂಗದಲ್ಲಿ ನಂಬರ್ ಒನ್ ಸ್ಥಾನದಲ್ಲಿ ಇದ್ದಾರೆ ನನ್ನ ಸ್ಟಡಿ ಪ್ರಕಾರ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.